ಸ್ನೇಹಿತರಿಗೆಲ್ಲರಿಗೂ ಕೂಡ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಾದಿರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಹೇಳಕೊಂತೀನಿ ಅಂತೇಳಿ ನಿಮಗೂ ಕೂಡ ಗೊತ್ತು. ಆಲ್ರೆಡಿ ಟೈಟಲ ಮತ್ತು ತಮ್ಮನ್ನೆಲ್ಲ ನೋಡಿರ್ತೀರಿ. ಸ್ನೇಹಿತರೆ, ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು. ಹೆಣ್ಣು ನಾವು ಪರಿಪೂರ್ಣತೆಯನ್ನು ಹೊಂದಬೇಕಪ್ಪ ಅಂತಂದ್ರೆ ಒಂದು ಮಗು ಬೇಕೇ ಬೇಕು ನೋಡ್ರಿ. ಸೊ ಇವಾಗ ನಾನು ಒಂಚೂರು ನನ್ನ ಒಂದಷ್ಟು ಹೆಣ್ಣುತನದ ಬಗ್ಗೆ ಒಂದಷ್ಟು ಅಭಿಪ್ರಾಯಗಳನ್ನ ಹೇಳ್ಕೋಬೇಕಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ, ನಾವು ಹೆಣ್ಮಕ್ಳು ಹುಟ್ಟಿದಾಗಿನಿಂದ ಕೊನೆವರೆಗೂ ಕೂಡ ಒಂದಷ್ಟು ವಿಷಯದೊಳಗೆ ಸಾಕಷ್ಟು ರೀತಿಯಾಗಿ ಸಮಸ್ಯೆಗಳನ್ನ ಹೆದರ್ಸ್ಕೊಂತಾನೇ ಬರ್ತೀವಿ. ಮೇನ ಮಕ್ಕಳ ವಿಷಯದೊಳಗೆ ಮದುವೆ ಆದಮೇಲೆ ಇಮಿ ಇಂದಲೇ ಒಂದು ವರ್ಷದೊಳಗನೆ ಮಗು ಆತಂದ್ರೂ ಕೂಡ ಕೆಲವೊಂದಷ್ಟು ಜನರು ಆಡ್ಕೊಳ್ಳೋರಂತ ಏನು ಹೇಳ್ತಾರೆ ನೋಡ್ರಿ, ಆ ಥರ ಎಲ್ಲದ್ರೊಳಗೂ ಕೂಡ ಒಂದು ಕೊಂಕು ಮಾತನ್ನ ಮಾತಾಡೇ ಮಾತಾಡ್ತಾರ. ಮೇನ ಒಂದು ಹೆಣ್ಣುತನ ಒಂದು ಮಗು ವಿಷಯ ಅಂತ ಬಂದ ಟೈಮ್ದೊಳಗೆ ಮದುವೆ ಆದ್ಮ್ಯಾಗ ಲಘುಟ ಮಗು ಆದ್ರೂ ಕೂಡ ಒಂದಷ್ಟು ಜನರು ಇಷ್ಟು ಬೇಗ ಮಗು ಆಯಿತು ಹಂಗ ಹಿಂಗ ಅಂತೇಳಿ ಮಾತಾಡ್ತಾರ. ಮಗು ಲಘುಟನೆ ಒಂದು ಮದುವೆ ಆಗಿ ಇವಾಗೇನು ವರ್ಷ ಎರಡು ವರ್ಷ ಕಳೆಯೋದೇ ಬೇಡ್ರಿ, ಇಮಿಡಿಯೇಟ್ಲಿ ಜನರ ಮಾತುಗಳು ಸ್ಟಾರ್ಟ್ ಆಗಿಬಿಡ್ತಾವೆ. ಇನ್ನೂ ಏನಾದರೂ ಸಿಹಿ ಸುದ್ದಿ ಇಲ್ಲನು, ಇನ್ನೂ ಯಾಕೆ ಲೇಟ್ ಮಾಡಾಕತ್ತೀರಿ, ಯಾಕೆ ಆಗಾಕತ್ತಿಲ್ಲ, ಹಾಸ್ಪಿಟಲ್ ತೋರಿಸ್ರಿ, ಇಷ್ಟೆಲ್ಲ ದೇವ್ರನ್ನ ಕೇಳ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತೇಳಿ ಅವರಿಗೆ ಮೆಂಟಲಿ ಅವ್ರ ಮನೆದೊಳಗೆ ಪ್ರಾಬ್ಲಮ್ ಇಲ್ಲದೆ ಇದ್ರು ಅವ್ರೇನೋ ಒಂದು ಪ್ಲಾನಿಂಗ್ ಮಾಡ್ತಿರ್ತಾರೆ, ಅವ್ರೇನೋ ಒಂದು ಅವ್ರ ಕಾಲ್ ಮ್ಯಾಗ ಅವ್ರು ನಿಂದಿರ್ಬೇಕು, ಇಷ್ಟು ಬೇಗ ಮಗು ಮಾಡ್ಕೊಳೋದು ಬೇಡ ಅಂಥೇಳಿ ಅವ್ರದ್ದು ಸಮಸ್ಯೆಗಳು ಎಲ್ಲ ಅವ್ರದ್ದೇ ಆದ ಒಂದಷ್ಟು ಕನಸುಗಳು ಇರ್ತಾವ, ಅವ್ರ ಜೀವನನ ಅವ್ರು ನಡೆಸ್ತಿರ್ತಾರ. ಬಟ್ ಕೆಲವರು ಸುಮ್ಮನೆ ಕುಂದ್ರಂಗಿಲ್ಲ ನೋಡ್ರಿ, ಎಲ್ಲ ವಿಷಯದೊಳಗು ನಂದೇ ಇಡ್ಲಿ ಅಂತೇಳಿ ಬರ್ತಾರ. ಸಾಕಷ್ಟು ರೀತಿಯಾಗಿ ಮಕ್ಕಳು ಆಗದೆ ಇರೋರು, ಅದ್ರಾಗ ಬೇಗನೆ ಮಕ್ಕಳು ಆಗದೆ ಇರೋರು ಕೂಡ ಭಾಳ ಒಂದು ಮಾನಸಿಕ ಖಿನ್ನತೆಗೆ ಒಳಗೊಂಡು ಬಿಡ್ತಾರ. ಜನರಿಂದನೇ ಜಾಸ್ತಿ ಈ ಒಂದು ಖಿನ್ನತೆ ಹೆಣ್ಮಕ್ಳಿಗೆ ಪ್ರಾರಂಭ ಆಗ್ಬಿಡ್ತದ. ನನ್ನ ವಿಷಯದೊಳಗೆ ತಗೊಂಡ್ರೆ ನನ್ನ ಮದುವೆಯಾಗಿ ಎರಡು ವರ್ಷ ಇನ್ನೂ ಆಗಿರಲಿಲ್ಲ, ಎರಡು ವರ್ಷ ಎರಡು ವರ್ಷ ಇನ್ನೂ ಕಡಿಮೆ ಇತ್ತು ಆವಾಗನೇ ನನಗೆ ಸ್ನೇಹ ಮಗು ಆಗಿದ್ದು, ಸ್ನೇಹ ಹುಟ್ಟಿದ್ಲು. ಅಂದ್ರೂ ಕೂಡ ಒಂದು ವರ್ಷ ಆಯಿತು, ಮದುವೆ ಆ್ಯನಿವರ್ಸರಿ ಕಳ್ ಆಯಿತು, ಜನರು ಸ್ಟಾರ್ಟ್ ಮಾಡಿಬಿಟ್ರು. ಯಾರಾದರೂ ಬಂದ್ರ ಹೋದ್ರ, ಇಲ್ಲ ನಾವೆಲ್ಲಾದ್ರೂ ಫಂಕ್ಷನ್ಗಳಿಗೆ ಹೋದ್ರ, ಯಾಕೆ ಇನ್ನೂ ಯಾಕೆ ಮಕ್ಕಳಾಗಲ್ಲಾಗ್ಯಾವ, ಇನ್ನೂ ಯಾಕೆ ಮಕ್ಕಳಾಗಲ್ಲಾಗ್ಯಾವ, ಈ ಥರ ಎಲ್ಲ ಕೇಳಿ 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 ಏನಾಗ್ಬಿಡ್ತಪ್ಪ ಅಂತಂದ್ರೆ ಮೆಂಟಲಿ ನಮ್ಗೆ ಡಿಸ್ಟರ್ಬ್ ಆಗೋದ್ರ ಜೊತೆಗೆ ನಾವು ಸಾಕಷ್ಟು ರೀತಿಯಾಗಿ ಮೆಂಟಲಿ ಫಿಸಿಕಲಿ ಆಗಲಿ ನಾವು ವೀಕ್ನೆಸ್ ಥರ ಆಗ್ಬಿಡ್ತೀವಿ. ಸೊ ಈ ಜನರ ಮಾತಿಗೆ ತಲೆ ಕೊಟ್ಕೊಂತ ಕುಂತೀವಪ್ಪ ಅಂತಂದ್ರೆ ನಿಜವಾಗ್ಲೂ ಅದು ಲಾಸ್ ಆಗೋದು ನಮ್ಗನೆ ನೋಡ್ರಿ. ಯಾವುದಕ್ಕೂ ಆಯಿತು, ನಮ್ಮ ಜೀವನ ನಮ್ಮ ಇಷ್ಟ, ನಮ್ಗೆ ಯಾವಾಗ ಮಗು ಬೇಕು, ನಮ್ಗೆ ಯಾವಾಗ ಮಗು ಬೇಡ, ನಮ್ಮ ಜೀವನ ಹೆಂಗಿರ್ತೈತಿ ಎಲ್ಲನೂ ಕೂಡ ನಿರ್ಧಾರ ಮಾಡುವಂಥವ್ರು ನಾವಾಗಿರ್ತೀವಿ. ಆದ್ರೆ ಮಂದಿಗೆ ಅದು ಸಾಕಷ್ಟು ರೀತಿಯಾಗಿ ಅವರಿಗೆ ಚರ್ಚೆಗಳು ಮಾಡೋದಕ್ಕೆ ಇನ್ನೊಬ್ಬರದ್ದು ಸಮಸ್ಯೆಗಳು, ಇನ್ನೊಬ್ರದ್ದು ಮನೆ ವಿಷಯಗಳು ಮಂದಿಗೆ ಬೇಕಾಗ್ತಿರ್ತಾವ. ನೀವು ಕೂಡ ಆದಷ್ಟು ಮಗು ಬಗ್ಗೆ ಯಾರಾದರೂ ಪ್ಲ್ಯಾನಿಂಗ್ ಮಾಡಕತ್ತವ್ರಾಗಿದ್ರ, ಇಲ್ಲ ನಿಮ್ಮ ನಿಮ್ಮ ಸಮಸ್ಯೆಗಳು ನಿಮ್ಮ ನಿಮ್ಮ ಜೀವನದೊಳಗೆ ನಿಮ್ಮದೇ ಆದಂಥ ಒಂದಷ್ಟು ಪ್ಲ್ಯಾನಿಂಗ್ಸ್ಗಳು ಇರ್ತಾವ, ನಿಮಗೆ ತಕ್ಕಂಗೆ ನಿಮಗೆ ಬೇಕಾದಂಗೆ ನೀವು ಜೀವನ ಮಾಡಿರಿ. ಮಂದಿಗೋಸ್ಕರನೇ ಯಾವತ್ತೂ ಕೂಡ ತಲೆನೂ ಕೊಡಕ್ಕೆ ಹೋಗ್ಬೇಡ್ರಿ, ಕಿವಿನೂ ಕೊಡಕ್ಕೆ ಹೋಗ್ಬೇಡ್ರಿ. ಸ್ಪೆಷಲಿ ಮಗು ವಿಷಯದೊಳಗೆ ಲಘುಟ ಆದ್ರೂ ಕೂಡ ಮಾತಾಡ್ತಾರ, ಬೇಗ ಆಗ್ಲಿಕ್ಕಂದ್ರೂ ಮಾತಾಡ್ತಾರ. ನಿಮ್ಮ ಇಷ್ಟಕ್ಕೆ ತಕ್ಕೊಂಡಂಗೆ ಮಾಡ್ಕೊಂಡ್ರು ಕೂಡ ವಯಸ್ಸಾದ್ನೇ ಮಕ್ಕಳದು, ಈ ಚಿಕ್ಕ ವಯಸ್ಸಿಗೆ ಮಕ್ಕಳದು, ಈ ರೀತಿ ಎಲ್ಲ ಅಂತಿರ್ತಾರ. ನಾವು ಒಂದು ಸಮಾಜದೊಳಗೆ ಅದೀವಪ್ಪ ಅಂತಂದ್ರೆ ನಮ್ಮ ಸುತ್ತಮುತ್ತಲ ವಾತಾವರಣದೊಳಗೆ ಯಾವ ಥರ ಜನರು ಇರ್ತಾರಲ್ಲ ಅದೆಲ್ಲನೂ ಕೂಡ ನನಗೊಂದಷ್ಟು ಅನುಭವಗಳು ಆಗಿದ್ರ ಬೇಸಿಕ್ ಮೇಲೆ ನಾನು ಮಾತಾಡ್ತಿರುವಂಥದ್ದು. ಸೊ ಹಾಗಾಗಿ ಯಾವತ್ತೂ ಕೂಡ ನಿಮ್ಮ ಮಗು ವಿಷಯದೊಳಗೆ ನೀವು ಅದನ್ನು ನಿರ್ಧಾರ ತಗೋಬೇಕು ಹೊರತು ಆ ನಿರ್ಧಾರನ ಇನ್ನೊಬ್ಬರ ಮ್ಯಾಗ ಇನ್ನೊಬ್ಬರು ಬಾಯಿಯೊಳಗೆ ಮಾತಾಡೋ ಥರ ಯಾವ ಮಾತಾಡ್ತಾರ ಅಂತಂದ್ರೆ ಅದಕ್ಕೆ ನೀವು ತಲೆ ಕೆಡ್ಸೋಣಕ್ಕೆ ಹೋಗ್ಬೇಡ್ರಿ. ಸೊ ಹೆಣ್ಣಿಗೆ ಒಂದು ಮಗು ಆಗಬೇಕು ಅಂದ್ರೆ ಹೆಣ್ಣುತನಕ್ಕೊಂದು ಪರಿಪೂರ್ಣತೆ ಅರ್ಥ ಸಿಗ್ತದ, ಅದು ನಿಜನೇ. ಬಟ್ ಒಂದೊಂದು ಸರಿಗ ಅದು ನಮ್ಮ ಕೈಗೂ ಕೂಡ ಇರಂಗಿಲ್ಲ. ನಮಗೆ ಬೇಕಂದಾಗ ಮಗು ಆಗಂಗಿಲ್ಲ, ನಮಗೆ ಬ್ಯಾಡ ಅಂದಾಗ ಅದು ಕೊಡ್ದೇನೆ ದೇವ್ರು ಹೋಗಂಗಿಲ್ಲ. ಸೊ ಆ ದೇವ್ರು ಕೊಟ್ಟಂಥ ಮಗುನ ಆದಷ್ಟು ಎಲ್ಲರೂ ಕೂಡ ನೀವು ಪ್ಲ್ಯಾನಿಂಗ್ ಮಾಡ್ತಾ ಇರಿ, ಪರವಾಗಿಲ್ಲ. ಸೊ ಮಗು ಆಗ ಆಗೋಕ್ಕಿಂತ ಮುಂಚೆಕನೆ ಒಂದು ಮಾಡ್ಕೋರು, ಇಲ್ಲ ಮಗು ಆಗೈತ ನೀವು ಇವಾಗ ಪ್ರೆಗ್ನೆಂಟ್ ಆಗಿದ್ದೀರಿ ಅನ್ನೋಂಥ ಟೈಮ್ದೊಳಗೆ ಆ ಮಗುನ ನೀವು ಬೇಡ ಅನ್ನೋ ನಿರ್ಧಾರಕ್ಕೆ ಖಂಡಿತ ಬರಕ್ಕೆ ಹೋಗ್ಬೇಡ್ರಿ. ದೇವ್ರು ಕೊಟ್ಟಂಥ ಮಗು ಇರ್ತದ, ಮುಂದೆ ಒಂದೊಂದು ಸರಿ ನಿಮಗೆ ಬೇಕಾದಾಗ ಮಗು ಆಗ್ತದ ಆಗಲ್ಲ ಅಂತೇಳಿ ಯಾರಿಗೆ ಗೊತ್ತು. ಸೊ ಹಾಗಾಗಿ ನಾನು ಒಂದಷ್ಟು ನಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣದ ಸರ್ಕಲ್ದೊಳಗೆ ನಾನು ಅದನ್ನು ಅಬ್ಸರ್ವ್ ಮಾಡಿ ಕೆಲವೊಂದಿಷ್ಟು ಜನರ ಭಾಳ ಸಫರ್ ಮಾಡ್ತಿರ್ತಾರೆ. ದೇವ್ರೊಂದು ಮಗು ಕೊಟ್ಟಿರ್ತಾನ ಇಷ್ಟು ಬೇಗ ಬೇ ಅದು ಮಗು ಆಗೋಕ್ಕಿಂತ ಮುಂಚೆಗೆ ಏನಾದರೂ ನೀವು ಪ್ಲ್ಯಾನಿಂಗ್ ಮಾಡ್ಕೋಬೋದು, ಬಟ್ ಆದ್ಮ್ಯಾಗ ಅದನ್ನು ನೀವು ಸ್ವೀಕಾರ ಮಾಡ್ಕೋಬೇಕು, ಸ್ವೀಕಾರ ಮಾಡ್ಕೋರಿ. ಇಲ್ಲ ಕೊಟ್ಟಾನ ದೇವ್ರ ಈ ಮಗುನ ನಾವು ಪಡ್ಕೊಂಡ್ರೆ ಆಯ್ತು ಅಂತೇಳಿ. ಸೊ ಒಂದಷ್ಟು ಜನರು ತಪ್ಪು ಮಾಡಿಬಿಡ್ತಾರ, ದೇವ್ರು ಕೊಟ್ಟ ಮಗುನ ಬ್ಯಾಡ ಅಂತೇಳಿ ನೆಗ್ಲೆಕ್ಟ್ ಮಾಡಿಬಿಡ್ತಾರ. ಬಟ್ ಆಮೇಲೆ ಬೇಕಂದ ಟೈಮ್ದೊಳಗೆ ಮಕ್ಕಳು ಆಗಕ್ಕೆ ಚಾನ್ಸ್ಗಳು ಕಡಿಮೆ ಇರ್ತಾವ. ಈಗ ಸಾಕಷ್ಟು ಹೆಣ್ಮಕ್ಳಿಗೆ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರ ಪಿ ಸಿ ಓ ಡಿ ಸಮಸ್ಯೆ. ಹಿಂದಿನ ಕಾಲದಾಗ ನಮ್ಮ ಹಿರಿಯರು ಎಷ್ಟೆಷ್ಟೋ ಮಕ್ಕಳನ್ನ ಹೆರ್ತಿದ್ರು, ನಾರ್ಮಲ್ ಆಗಿ ಹೆರ್ತಿದ್ರು. ಒಬ್ರು ಗೊತ್ತೈತೆ ಒಬ್ರು ಗೊತ್ತಿಲ್ಲಾರ್ದಂಗೆ ಬಾಣ್ತನ ಆಗ್ಬಿಡ್ತಿತ್ತು. ಅವ್ರದ್ದು ಊಟ ಆಗಿರ್ಬೋದಾ, ಅವ್ರದ್ದು ಕೆಲಸ ಆಗಿರ್ಬೋದಾ, ಆ ಥರ ಅವರು ಫಿಸಿಕಲಿ ಮೆಂಟಲಿ ಆ ಥರ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ತಿದ್ರು. ಇವಾಗಿನ ಥರ ಡಯಟ್ ಆಗಿರ್ಬೋದಾ, ಅಲ್ಲ ಇವಾಗಿನ ಥರ ಜಿಮ್ಗೆ ಹೋಗು ಅದು ಇದು ಅಂತೇಳ್ಕೆಸಲ್ಲ. ಬಟ್ ಅವರು ಕಷ್ಟಪಡ್ತಿದ್ರು, ದೈಹಿಕವಾಗಿಯೂ ಕೂಡ ಅವರು ಶ್ರಮ ಶ್ರಮ ಪಡ್ತಿದ್ರು. ಮನೆ ಕೆಲಸಗಳಾಗಿರ್ಬೋದಾ, ಹೊಲ ಮನೆ ಕೆಲಸಗಳಾಗಿರ್ಬೋದಾ, ಈ ಥರ ಎಲ್ಲನೂ ಕೂಡ ಅವರು ಒಂದಷ್ಟು ಆ್ಯಕ್ಟಿವಿಟೀಸ್ ಥರ ಇದ್ದು ಅವರು ಅವರ ಹೆಲ್ತನ್ನು ಕಾಪಾಡ್ಕೊತಿದ್ರು. ಮತ್ತು ಆವಾಗ ಈಗಿನ ಥರ ಪ್ಲ್ಯಾನಿಂಗ್ ಅದು ಇದು ಏನೂ ಕೂಡ ಮಾಡ್ಕೊತಾ ಇರಲಿಲ್ಲ. ನೀವು ನಮ್ಮ ತಾಯಿ ಅದೇರಲ್ಲ, ನಮ್ಮ ತಾಯಿಯವರ ತಾಯಿ ಅಂದ್ರೆ ನಮ್ಮ ಅಜ್ಜಿದೇರು ನಿಮ್ಮ ಅಜ್ಜಿದೇರು, ಅವರ ಹಿಂದಿನ ಒಂದು ಪಿಡಿ ಏನೈತೆ ನೋಡ್ರಿ, ಸುಮಾರು ಐದು ಮಕ್ಕಳು ಹತ್ತು ಮಕ್ಕಳು ಇದೇ ಥರ ಮಕ್ಕಳನ್ನ ಹೆರ್ತಿದ್ರು. ವಯಸ್ಸಾಗ್ತಾ ಆಗ್ತಾ ಮಕ್ಕಳ ಹೆರುವಂಥ ಸಾಧ್ಯತೆ ಕಡಿಮೆ ಆಗಿಯೇ ಅವರು ಮಕ್ಕಳನ್ನು ಹೆರೋದು ಕಡಿಮೆ ಆಗ್ತಿತ್ತೇ ಹೊರತು ಅದನ್ನು ಬಿಟ್ಟರು ಈಗಿನ ಥರ ಜ ಜನ್ರೇಷನ್ ಥರ ಒಂದಷ್ಟು ಅದು ಇದು ಅಂತ ಕೇಸಿ ಏನೂ ಕೂಡ ಅವರು ಪ್ರಯತ್ನಗಳನ್ನ ಮಾಡ್ತಾ ಇರಲಿಲ್ಲ. ಇವಾಗ ಅದು ನಮ್ಮ ಕಾಲಕ್ಕೆ ಸಾಕಷ್ಟು ಮಹಿಳೆಯರು ಇವಾಗ ಹಾಸ್ಪಿಟಲ್ಗೆ ಹೋದ್ರೆ ಆಲ್ಮೋಸ್ಟ್ ಆಲ್ ಗರ್ಭಕೋಶದ ಪ್ರಾಬ್ಲಮ್ ಇಟ್ಕೊಂಡೇ ಬಂದಿರ್ತಾರೆ. ಇಲ್ಲ ಪಿ ಸಿ ಓ ಡಿ ಐತಿ ನಮ್ಗೆ, ಇಲ್ಲ ಗರ್ಭಕೋಶದೊಳಗೆ ಇನ್ಫೆಕ್ಷನ್ ಆಗೈತಿ, ಸಾಕಷ್ಟು ಎಲ್ಲ ಆಲ್ರೌಂಡ್ ಕೂಡ ಪಿ ಸಿ ಓ ಡಿ ಅನ್ನೋ ಒಂದು ಪದನ ಯೂಸ್ ಮಾಡ್ತಾರೆ. ಇಲ್ಲ ನಮ್ಮ ಪೀರಿಯಡ್ ಸರಿ ಆಗಂಗಿಲ್ಲ, ನಮ್ಗೆ ಲಘು ಮಗು ಬೇಕಾಗೈತಿ, ಮಗು ಆಗ್ತಾ ಇಲ್ಲ, ಈ ಥರ ಎಲ್ಲದಕ್ಕೂ ಕೂಡ ಸಮಸ್ಯೆಗೆ ಪರಿಹಾರನ ಹುಡುಕೊಂಡು ಹಾಸ್ಪಿಟಲಿಗೆ ಬರ್ತಾರೆ. ಜನರಿಂದನೂ ಆಗಿರ್ಬೋದು, ಮನಸ್ಥಿತಿಯಿಂದನೂ ಆಗಿರ್ಬೋದು, ದೇಹ ಅವರಿಗೆ ಅವರು ಅಂದ್ಕೊಂಡಂಗೆ ಸಾಥ್ ಕೊಡದೇ ಇದ್ರೂ ಕೂಡ ಆಗಿರ್ಬೋದು, ಮೆಂಟಲಿ ಸ್ಟ್ರೆಸ್ ಆಗ್ಬಿಡ್ತಪ್ಪ ಅಂತಂದ್ರೆ ಮತ್ತು ಇನ್ನೇನು ನಮಗದು ಜಾಸ್ತಿ ಒಂದು ವಿಷಯದ ಮ್ಯಾಗ ನಾವು ಒತ್ತಡ ಹಾಕೊಂಡ್ವಪ್ಪ ಅಂತಂದ್ರೆ ಅದು ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ ಅಂತಾರೆ. ಈ ಥರ ನಾವೇ ಕನ್ಫ್ಯೂಸ್ ಒಳಗಿದ್ವಪ್ಪ ಅಂತಂದ್ರೆ ಅದು ಆಗೋ ಸಾಧ್ಯತೆಗಳು ಕಡಿಮೆನೇ ಇರೋದ್ರಿಂದ ಒಂದು ನಿಮ್ಗೆ ಸಜೆಷನ್ ಏನಪ್ಪ ಅಂತಂದ್ರೆ ಅದನ್ನು ನಾನು ಕೂಡ ಪರ್ಸ್ನಲಿ ಅದನ್ನ ಅನುಭವಕ್ಕೆ ತಗೊಂಡೀನಿ. ಸೊ ಆ ಒಂದು ಬೇಸಿಕ್ ಮ್ಯಾಗ ನಾನು ನಿಮ್ಗೆ ಹೇಳಕತ್ತಿದ್ದೇನಪ್ಪ ಅಂತಂದ್ರೆ ಮಗು ಬೇಕೋ ಬೇಡವೋ ಅನ್ನೋದು ನಿಮ್ಗೆ ನಿರ್ಧಾರ ತಗೋಬೇಕಾಗ್ತದ. ನಿರ್ಧಾರ ಯಾವಾಗ ತಗೋಬೇಕು? ನೀವು ನೀವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆಗೆ ನೀವು ನಿರ್ಧಾರ ತಗೋರಿ. ಇಲ್ಲ ಅಂತಂದ್ರೆ ನಿಮ್ಗೆ ಆಲ್ರೆಡಿ ದೇವ್ರು ಕೊಟ್ಟನಪ್ಪ ಅಂತಂದ್ರೆ ಅದನ್ನು ನೀವು ಸ್ವೀಕಾರ ಮಾಡ್ಕೋರಿ. ಇಲ್ಲ ಅಂತಂದ್ರೆ ಈಗಿನ ಜನ್ರೇಷನ್ದೊಳಗೆ ಸಾಕಷ್ಟು ಬೆಲೆನ ನಾವು ತರಬೇಕಾಗ್ತದ. ಸೊ ಹಾಗಾಗಿ ಅದೊಂದು ಸಜೆಷನ್ ಹೇಳಿದ್ರಾಯ್ತು ಅಂತೇಳಿ ನಿಮ್ಮ ಜೊತೆಗೆ ಈ ವಿಷಯನ ಶೇರ್ ಮಾಡಿಕೊಂಡೆ. ಅದನ್ನು ಬಿಟ್ಟರೆ ಆಮೇಲೆ ಇದು ರೀ, ನಮ್ಮ ತಂಗಿಗೆ ಪಾಪುನು ಕೂಡ ಫಸ್ಟ್ ಪಾಪು ಮದುವೆಯಾಗಿ ಮೂರುವರೆ ವರ್ಷ ನಾಲ್ಕು ವರ್ಷ ಆಗೋಷ್ಟೊತ್ತಿಗೆ ಶ್ರೀ ಬಂದ. ತಂಗಿನೂ ಕೂಡ ಅದೇ ನಾ ಹೇಳಿದ್ನೆಲ್ಲ, ನಮ್ಮ ಸುತ್ತಮುತ್ತಲಿನ ಜನರೊಳಗನೆ ಆಗಿರುವಂಥದ್ದು ಒಂದು ಬೇಸಿಕ್ ಮ್ಯಾಗ ನಾ ಮಾತಾಡತ್ತೀನಿ ಅಂತೇಳಿ. ಸೊ ತಂಗಿಯರು ಕೂಡ ಯಾವುದೇ ಪ್ಲ್ಯಾನಿಂಗ್ದೊಳಗೆ ಅದು ಏನು ಕೂಡ ಇರಲಿಲ್ಲ. ಕೆಲವೊಬ್ಬರಿಗೆ ಮದುವೆಯಾಗಿ ವರ್ಷನೊಳಗೆ ಮಗು ಆಗ್ತದ, ಕೆಲವೊಬ್ಬರಿಗೆ ಎರಡು ವರ್ಷಕ್ಕೆ ಆಗ್ತದ, ಕೆಲವೊಬ್ರಿಗೆ ಐದು ವರ್ಷಕ್ಕೆ ಆಗ್ತದ. ಇವಾಗ ನಮ್ಮ ನಮ್ಮ ಅತ್ತಿಯರಿಗನೆ ನಮ್ಮ ಯಜಮಾನರ ತಾಯಿಯವ್ರಿಗೆ ಮದುವೆಯಾಗಿ ಹದಿನೈದು ವರ್ಷ ಆದಮೇಲೆ ಮಕ್ಕಳಾಗಿರುವಂಥ ಮಕ್ಕಳಾಗಿದ್ದು.
ನಮ್ಮ ಅತ್ತಿಗೆ ಮದುವೆಯಾಗಿ ಹದಿನೈದು ವರ್ಷದ ಮ್ಯಾಗ ಒಂದು ಗಂಡು ಮಗು ಆಯಿತು. ಅದಾದ್ಮ್ಯಾಗ ಒಂದು ಹೆಣ್ಮಗು, ಮೂರು ವರ್ಷಕ್ಕೆ ಒಂದು ಹೆಣ್ಮಗು ಆಯಿತು. ಮತ್ತಿಲ್ಲ ಇನ್ನೊಂದು ಯಾವುದಾದ್ರೂ ಮಗು ಆಗ್ಲಂತೇಳಿ ಅವರು ಬಿಟ್ಟರು. ಬಟ್ ಅವಳಿ ಜವಳಿ ನಮ್ಮ ಮನೆಯವರು ಇಬ್ಬರು ಹುಟ್ಟಿದ್ರು. ಸೊ ಕೊಡ ದೇವರು ಆ ಥರನೂ ಕೂಡ ಕೆಲವರಿಗೆ ಕೊಡ್ತಾನ. ಹದಿನೈದು ವರ್ಷ ತನಕ ಮಕ್ಕಳನ್ನ ಕೊಡಲಿಲ್ಲ. ಆಮೇಲೆ ಇನ್ನೊಂದು ಮಗು ಆಯಿತು, ಎರಡು ಮಗು ಆಗ್ಯದ, ಮೂರನೇದೊಂದು ಯಾವುದಾದ್ರೂ ಆಗಲಕ್ಕಂತ ಬಿಟ್ಟರು. ಕೊಡಕತ್ನೇನೆ ಒಮ್ಮೆ ಅವಳಿ ಜವಳಿ ಮಕ್ಕಳನ್ನು ಕೂಡ ಕೊಟ್ಟ. ತಂಗಿಗೆ ನಾಲ್ಕು ವರ್ಷ ಆಗ್ತಾ ಬಂದರು, ಆದ್ಮೇಲೆ ಪಾಪು ಆಯಿತು. ಎರಡು ವರ್ಷ ಕಳೀತೇನೋ ಊರ ಕಡೆ ಬಂದಾಗ ಕೆಲವು ಜನರು ಯಾಕೆ ಇನ್ನೂ ಪಾಪು ಆಗಿಲ್ಲ, ನೀವು ಯಾಕೆ ಮಕ್ಕಳನ್ನ ಮಾಡ್ಕೊಂಡಿಲ್ಲ, ಯಾಕೆ ಇಷ್ಟು ಲೇಟ್ ಆಗತ್ತದ, ನಿಮ್ಮ ಜೊತೆ ಮದುವೆ ಆದವ್ರಿಗೆ ಮಗು ಆಯಿತು, ನಿಮ್ಮ ಜೊತೆಗೆ ಮದುವೆ ಆದವ್ರಿಗೆ ಕುಬಸ ಆಯಿತು, ನಿಮ್ಮ ಜೊತೆ ಮದುವೆ ಆದವ್ರದ್ದು ತೊಟ್ಲ ಆಯಿತು, ನಿಮ್ಮ ಜೊತೆ ಮದುವೆ ಆದವ್ರದ್ದು ಮಗುದು ಬರ್ತಡೇ ಆಯಿತು, ಈ ಥರ ಎಲ್ಲ ಹೇಳೋದ್ರಿಂದ ಹೆಣ್ಮಕ್ಳು ಒತ್ತಡವನ್ನು ಜಾಸ್ತಿ ನಾವು ತಲೆಯಾಗ ತಗೊಳೋದ್ರಿಂದ ಸಾಕಷ್ಟು ನಾವು ಅದನ್ನು ನೋವನ್ನು ಅನುಭವಿಸ್ಬೇಕಾಗ್ತದ. ಆಲ್ಮೋಸ್ಟ್ ಎಲ್ಲ ಈ ಥರ ಜನರಿಗೆ ನೀವು ಕಿವಿ ಕೊಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ತಂಗಿ ಪಾಪು ಆಯ್ತೋ ಇಲ್ಲೋ ಅಂತೇಳಿ ನನಗೂ ಕೂಡ ಒಂದಷ್ಟು ಕಮೆಂಟ್ಗಳು ಬಂದವು, ಹೇಳ್ಕೊಂಡ್ರಾಯ್ತು ಅಂತೇಳಿ. ಇಲ್ಲ ರೀ, ಇನ್ನೂ ತಂಗಿಗೆ ಪಾಪು ಆಗಿಲ್ಲ. ಡಿಲಿವರಿ ಟೈಮ್ ಈ ತಿಂಗಳನೇ ಕೂಡ ಐತಿ. ಒಬ್ಬೊಬ್ಬರು ದಿನ ಒಂದೊಂದು ತೊಗೊತಾರ, ಇನ್ನೊಬ್ರು ದಿನಾನ ತೊಗೊಳಂಗಿಲ್ಲ. ಅಂದ್ರೆ ಒಬ್ಬೊಬ್ರು ಇವಾಗ ಹೆಣ್ಮಕ್ಳಿಗೆ ಬೇರೆ ದಿನ ತಗೋ ಹೊರ್ತಾರ, ಗಂಡು ಮಕ್ಳಿಗೆ ಬೇರೆ ದಿನ ಹೊರ್ತಾರ. ಇಲ್ಲ ಫಸ್ಟ್ ಬೇಬಿ ಲಗುಟ್ ಆಗ್ತದ, ಸೆಕೆಂಡ್ ಬೇಬಿ ಚೂರು ಲೇಟಾಗಿ ಆಗ್ತದ, ಈ ಥರ ಎಲ್ಲಾನು ಕೂಡ ಇರ್ತಾವ. ಸೊ ಅದು ನಮ್ಮ ಕೈಯಾಗಿರಲ್ಲಲ್ರಿ, ಆ ದೇವ್ರ ಕೈಯಾಗಿರ್ತೈತಿ. ಸೊ ಡೇಟ್ ಪ್ರಕಾರನೂ ಕೂಡ ಕೆಲವೊಬ್ರಿಗೆ ಆಗ್ತದ ಡಿಲಿವರಿ, ಕೆಲವೊಬ್ರಿಗೆ ಆಗಂಗಿಲ್ಲ. ಈ ಡಿಸೆಂಬರ್ ತಿಂಗಳೊಳಗನೆ ತಂಗಿಗೂ ಕೂಡ ಡಿಲಿವರಿ ಡೇಟ್ ಕೊಟ್ಟಾರ, ಬಟ್ ಇನ್ನೂ ಪಾಪು ಆಗಿಲ್ಲ. ತಂಗಿಗೂ ಕೂಡ ಫಸ್ಟ್ ಪಾಪು ನಾಲ್ಕು ವರ್ಷಕ್ಕೆ ಆಯ್ತಂದ್ರೆ ಸೆಕೆಂಡ್ ಪಾಪು ಲಗುಟನೆ ಆಗಕತ್ತದ. ಹಿಂದಲೇ ಹಿಂದಲೇ ಆಯಿತು. ಇನ್ನೊಂದೇನಪ್ಪ ಅಂದ್ರೆ ನಾವೊಂದಷ್ಟು ವರ್ಷಗಳು ಗ್ಯಾಪ್, ಫಸ್ಟ್ ಪಾಪುಗ ಸೆಕೆಂಡ್ ಪಾಪುಗ ಒಂದಷ್ಟು ವರ್ಷಗಳು ಗ್ಯಾಪ್ ಇರಬೇಕು. ಆ ಪಾಪುಗ ನಾವು ಜಾಸ್ತಿ ಟೈಮ್ ಕೊಡೋಕೆ ಆಗಂಗಿಲ್ಲ, ಮತ್ತು ಕೆಲಸದೊಳಗೆ ಒತ್ತಡದೊಳಗೆ ಆಗಿರ್ಬೋದ, ಮಕ್ಕಳು ಸರಿಯಾಗಿ ಬೆಳೋದಿಲ್ಲ ಅಂತೇಳಿ ಇವಾಗಿನ ಜನ್ರೇಷನ್ದೊಳಗೆ ನಾವು ಒಂದಷ್ಟು ಗ್ಯಾಪ್ಗಳನ್ನ ತೊಗೊತೀವಿ. ಆದ್ರೆ ತಂಗಿ ಅದಕ್ಕೆ ಚಾನ್ಸ್ ತೊಗೊಳಕ್ ಹೋಗ್ಲಿಲ್ಲ. ಇಲ್ಲ, ಒಂದ್ರ ಜೊತೆಗೆ ಒಂದು ಬೆಳೆದು ಬಿಡ್ತಾವು, ಒಂದ್ರ ಜೊತೆಗೊಂದು ದೊಡ್ಡ ಆಗ್ಬಿಡ್ತಾವ. ಈ ಮಗುಗೂ ಜಪಾನ್ ಮಾಡಿದ್ರೊಳಗ ಆ ಮಗುನು ಕೂಡ ಬೆಳೆದ್ ಬಿಡ್ತೈತಿ. ಇರ್ಲಿ, ಮತ್ತೆ ಎರಡು ಮೂರು ವರ್ಷ ಬಿಟ್ಟು ಮತ್ತೆ ಪ್ಲಾನಿಂಗ್ ಮಾಡೋದು. ಅವಾಗ ಆ ಮಗು ಆಲ್ರೆಡಿ ಇವಾಗ ಏನ್ರಿ ಮೂರ್ ಎರಡೂವರೆ ವರ್ಷಕ್ಕನೇ ಸಾಲಿಗೆ ಹಾಕ್ತಾರ, ಮತ್ತು ಆ ಮಗು ಸಾಲಿಗೆ ಹೋಗ್ತಿರ್ತದ. ಇನ್ನೊಂದು ಮಗು ಪ್ಲಾನಿಂಗ್ ಮಾಡ್ಕೊಂಡು ಯಾಕ ಸುಮ್ಮನೆ ಮತ್ತು ರಜೆ ಸಿಗಂಗಿಲ್ಲ, ಇದೆಲ್ಲ ಇರ್ತಾವಲ್ರಿ ಸಮಸ್ಯೆ ಈಗಿನ ಕಾಲದಾಗ. ಸೊ ಹಾಗಾಗಿ ಸೆಕೆಂಡ್ ಪಾಪನು ಕೂಡ ತಂಗಿಗೆ ಆಗಾಕತ್ತದಂತ ಗೊತ್ತಾಗ ತಕ್ಷಣ ಅವ್ರ ಗಂಡ ಹೆಂಡ್ತಿ ಒಂದೇ ಡಿಸಿಷನ್ ತಗೊಂಡ್ರು, ಇಲ್ಲ ಈ ಪಾಪುನು ಕೂಡ ನಮಗೆ ಬೇಕು, ಇರ್ಲಿ ನಾವು ಪಾಪನ್ ಮಾಡ್ಕೊಳಮ್ಮ ಸೆಕೆಂಡ್ ಬೇಬಿ ಪರವಾಗಿಲ್ಲ, ಚಿಕ್ಕವನಾದ್ರೂ ಒಂದಷ್ಟು ಒಂದ್ ಎರಡು ಮೂರು ವರ್ಷ ಕಷ್ಟ ಆಗ್ತದ, ಆಮೇಲೆ ಎರಡು ಬೆಳೆದ್ ಬಿಡ್ತಾವು ಒತ್ತಟನೆ, ಅದರಿಂದ ನಾವು ಫ್ರೀ ಆಗಿಬಿಡ್ಬೋದು ಅಂತ ಹೇಳಿ ಅವರು ಕೂಡ ಸೆಕೆಂಡ್ ಪಾಪುನ ಮಾಡ್ಕೋಬೇಕಂತೇಳಿ ಡಿಸೈಡ್ ತಗೊಂಡ್ರು. ಇವಾಗ ಡಿಲಿವರಿ ಟೈಮ್ ಹತ್ರ ಬಂದೈತಿ, ಇನ್ನೇನು ಈ ವೀಕ್ದೊಳಗೆ ಆಗ್ಬೋದು.
ನಾವು ಕೂಡ ಭಾಳಷ್ಟು ವೇಟ್ ಮಾಡಾಕತ್ತೀವಿ. ಆಲ್ಮೋಸ್ಟ್ ಎಲ್ಲ ನನಗೆ ಅನ್ಸಿರೋ ಪ್ರಕಾರ ಗಂಡು ಪಾಪುನೇ ಆಗ್ತದ ತಂಗಿಗಂತ ಕೇಸಿ ನಾ ಅನ್ಕೋತೀನಿ. ನಿಮಗೇನು ಅನಿಸ್ತದ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನೋಡಮಂತ ಗಂಡು ಪಾಪು ಆಗ್ತದೋ ಹೆಣ್ಣು ಪಾಪು ಆಗ್ತದೋ ಅಂತೇಳಿ. ಕೆಲವೊಂದಿಷ್ಟು ಸರಿ ಸಿಂಟಮ್ಸ್ ಮ್ಯಾಗೆ ನಾವು ಹೇಳ್ಬಿಡ್ತೀವಿ, ಈ ಥರ ಆಗ್ಬೋದು ಈ ಥರ ಇಲ್ಲ ಅಂತೇಳಿ. ಹಿರಿಯರು ಇರ್ತಾರೆ ನೋಡ್ರಿ ಕೆಲವರು, ಅವರು ಭಾಳಷ್ಟು ಮಕ್ಕಳನ್ನ ಹೆತ್ತಿರ್ತಾರ, ಅವರಿಗೆ ಅದರ ಅನುಭವ ಇದ್ದಷ್ಟು ನಮಗೆ ಒಂದೊಂದ್ಸರಿ ಗೊತ್ತಾಗಲ್ಲ. ಬಟ್ ಏನೋ ಒಂದೊಂದ್ಸರಿ ಸಿಕ್ಸ್ತ್ ಸೆನ್ಸ್ ಅನ್ನೋದೇನು ವರ್ಕ್ ಆಗ್ತಿರ್ತದಲ್ಲ, ಆ ಬೇಸಿಕ್ ಮ್ಯಾಗ ಹೇಳ್ಬೇಕಪ್ಪ ಅಂದ್ರೆ ತಂಗಿಗೆ ಆಲ್ಮೋಸ್ಟ್ ಎಲ್ಲ ಗಂಡು ಪಾಪುನೇ ಆಗ್ಬೋದು ಸೆಕೆಂಡ್ ಬೇಬಿನೂ ಕೂಡ ಅಂತ ನನಗೆ ಅನಿಸ್ತದೆ. ನಿಮ್ಮ ಅಭಿಪ್ರಾಯನೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ತಂಗಿಗಿನ್ನೂ ಪಾಪು ಆಗಿಲ್ಲ, ಇನ್ನೇನು ಈ ವೀಕ್ದೊಳಗೆ ಪಾಪು ಆಗೋ ಚಾನ್ಸಸ್ ಭಾಳ ಐತಿ. ಯಾವ ಪಾಪು ಆಯಿತು ಯಾವಾಗ ಆಯಿತು ಅಂತೇಳಿ ಅವ್ರ ಡಿಲಿವರಿ ಆದ ತಕ್ಷಣ ನಾನು ನಿಮ್ಮ ಜೊತೆಗೆ ಮತ್ತೆ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ತಂಗಿ ಮ್ಯಾಗಿರಲಿ. ತಂಗಿದು C ,section delivery ಎಲ್ಲ, ನಾರ್ಮಲ್ ಡಿಲಿವರಿ ಐತಿ. ಸೊ ಹಾಗಾಗಿ ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಕೂಡ ಮಾಡ್ಕೋಬಹುದು. ಅಂದ್ರೆ ಇವಾಗ C ,section ಆದ್ರೆ ಒಂದು ಎರಡು ವರ್ಷ ಗ್ಯಾಪ್ ಕೊಟ್ಕೋಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ. ಸೊ ನಾರ್ಮಲ್ ಪಾ ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ಸೆಕೆಂಡ್ ಬೇಬಿಗೆ ಏನದು ಇದಾಗಂಗಿಲ್ಲ ಅಂತೇಳಿ ಅವರು ಕೂಡ ಮಗುನ ಇವಾಗ ಎರಡನೇ ಮಗು ಸೊ ಯಾವಾಗ ಬರ್ತೈತಿ ಏನು ಎಂತ ಅಂತೇಳಿ ನಮಗೂ ಸಾಕಷ್ಟು ಕ್ಯೂರಿಯಾಸಿಟಿ ಐತಿ. ನಿಮ್ಗೆ ಮಗು ಅಂತಂದ್ರೆ ಯಾರಿಗೆ ಖುಷಿ ಆಗಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಕೂಡ ಖುಷಿ ಆಗೇ ಆಗ್ತದ. ನಮಗಂತೂ ಇವಾಗ ನಮ್ಮ ಮನೆಗೆ ನಮ್ಮ ತಂಗಿ ಸಣ್ಣಕಿ, ಆಕಿನೇ ಇನ್ನೂ ಸಣ್ಣಕದ, ಆಕಿಗೆ ಇನ್ನೂ ಹುಡುಗರ ಬುದ್ಧಿ ಹೋಗಿಲ್ಲ. ಇನ್ನೂ ನಮ್ಮ ಸ್ನೇಹ ಪಿಲ್ಲು ಥರ ಒಂದೊಂದು ಸರಿಗ ತಂಗಿ ಶಾರ್ಪ್ ಇದ್ದಾಳ, ಬಟ್ ಒಂದೊಂದು ಸರಿ ಆಕಿಂದ ಜಾಸ್ತಿ ತಂಗಿ ತಂಗಿ ಹೆಂಗಪ್ಪ ಅಂದ್ರೆ ನಮ್ಮ ಮನೆಗೆ ಆಕಿ ಸಣ್ಣಕ್ಕಿರೋದ್ರಿಂದ ಇನ್ನೂ ಅದೇ ಹುಡುಗತನ ಅದೇ ಒಂದು ತುಂಟತನ ಅನ್ನೋದು ತಂಗಿ ಹತ್ರ ಇನ್ನೂ ಕೂಡ ಐತಿ ನಿಜವಾಗ್ಲೂ. ಸೊ ಹಾಗಾಗಿ ತಂಗಿಗೆ ಇನ್ನೊಂದು ಪಾಪು ಅಲ್ಲಪ್ಪ, ಎರಡು ಪಾಪು ಅಲ್ಲಪ್ಪ, ಆಕಿನೇ ಈಗ ನಮ್ಮ ಮನೆಗೆ ಸಣ್ಣಕದಾಳ, ಇನ್ನೂ ನಾವು ಅದೇ ಟ್ರೀಟ ಮಾಡ್ತೀವಿ ಆಕೀಗ. ಸಣ್ಣ ಸಣ್ಣಿಗೆ ಏನಾದ್ರು ನಾವು ಕುರ್ಕುರಿ ತಂದ್ರೆ ಪಟ್ಕಂತ ತೊಗೊಂಡ್ಬಿಡ್ತಾಳ. ಊರಿಗೆ ನಾವು ಹೋದ ತಕ್ಷಣನೇ ಏನಾದ್ರು ಚೀಲ ಮೊದಲು ಚೆಕ್ ಮಾಡ್ತಾಳ, ತಾ ಊರಾಗಿದ್ಲಪ್ಪ ಅಂತಂದ್ರ ಏನು ತಂದಿರಿ ಏನು ತಂದಿರಿ ಅಂತೇಳಿ. ಇನ್ನೂ ಹುಡುಗರ ಬುದ್ಧಿ ಅದೇ ಐತಿ. ಆ ತಂಗಿಗೆ ಎರಡು ಪಾಪು ಆಗಕತ್ತಾವ ಅಂತೇಳಿ ನಮ್ಗೆ ಅನಿಸ್ಬಿಡ್ತೈತಿ. ಕಾಲ ನೋಡ್ರಿ ಎಷ್ಟು ಬೇಗ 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 ಹೋಗ್ಬಿಡ್ತೈತಲ್ಲ. ಇವಾಗೇನ್ರಿ ಊಟಕ್ಕೆ ಹೊಟ್ಟೆ ತುಂಬ ಊಟ, ಮೈಗೆ ತುಂಬ ಬಟ್ಟೆ ಇತ್ತಪ್ಪ ಅಂದ್ರೆ ಹೆಂಗೆ ಹೋಗ್ತದ ವರ್ಷಗಳು ಅಂತೇಳಿ ಅಂತಾನೆ ಗೊತ್ತಾಗಂಗಿಲ್ಲ. ಸೊ ಎಲ್ಲರ ಆಶೀರ್ವಾದ ನಮ್ಮ ತಂಗಿ ಮ್ಯಾಗಿರಲಿ. ನಾರ್ಮಲ್ ಡೆಲಿವರಿನ ಅದ, ಸೆಕೆಂಡು ಕೂಡ ಆರಾಮಾಗಿ ಡೆಲಿವರಿ ಆಗಲಿ, ತಂಗಿ ಮತ್ತು ತಂಗಿ ಪಾಪು ಇಬ್ಬರು ಕೂಡ ಆರಾಮಾಗಿರಲಿ ಅಂತೇಳಿ ನಿಮ್ಮೆಲ್ಲರೂ ಒಂದು ಬ್ಲೆಸ್ಸಿಂಗ್ಸನ್ನು ಕೊಡ್ರಿ. ಹಿರಿಯರು ಕೂಡ ಆಶೀರ್ವಾದ ಮಾಡ್ರಿ, ಸಣ್ಣರು ಕೂಡ ಒಂದು ಒಳ್ಳೆ ವಿಶ್ ಮಾಡ್ರಿ. ಇಷ್ಟು ಹೇಳ್ತಾ ಎಲ್ಲರೂ ಕೂಡ ಸಾಕಷ್ಟು ಹೆಣ್ಮಕ್ಳಿಗೆ ಈ ಸದ್ಯಕ್ಕೆ P C O D problem ಇರೋದ್ರಿಂದ ಮಕ್ಕಳು ಮಾಡ್ಕೊಳೋದ್ರ ಬಗ್ಗೆ ಅವರು ಭಾಳ ಅಂದ ಭಾಳ ಎಚ್ಚರವಾಗಿ ಇರ್ಬೇಕು ನೋಡ್ರಿ. ಬಟ್ ಮಂದಿ ಮಾತಿಗೆ ಕಿವಿ ಕೊಡೋಕೆ ಹೋಗ್ಬೇಡ್ರಿ, ಅದರಿಂದ ನಿಮ್ಮ ಮನಸ್ಥಿತಿ ಹಾಳಾಗುತ್ತೆ ಹೊರತು ಅವರಿಗೆ ಆಡ್ಕೊಳೋರ್ಗೆ ಇನ್ನಷ್ಟು ನೀವು ಸಂತೋಷ ಪಡೋ ಥರ ಮಾಡ್ಕೊಳೋದಿಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ನೀವು ಕೂದ್ರಿ, ಗಂಡ ಹೆಂಡತಿ ಆದರೂ ಡಿಸ್ಕಸ್ ಮಾಡಿರಿ, ಮತ್ತು ಹಾಸ್ಪಿಟಲ್ಗೆ ಹೋಗಿ ಕೌನ್ಸಲಿಂಗ್ ಮಾಡ್ಕೋರಿ ಒಬ್ರಿಗೊಬ್ರು. ಅವರದೇ ಆದ ಒಂದಷ್ಟು ಟ್ರೀಟ್ಮೆಂಟ್ಗಳು ಇರ್ತಾವೆ. ಅದ್ರ ಜೊತೆಗೆ ನಿಮ್ಮ ಮನಸ್ಥಿತಿನೂ ಕೂಡ ನೀವು ಸರಿಯಾಗಿ ಇಟ್ಕೋರಿ, ಮಕ್ಕಳು ಹಾಗೇ ಆಗ್ತಾವ. ಎಲ್ಲ ನನ್ನ ಅಕ್ಕ ತಂಗಂದಿರಿಗೆ, ಇನ್ನೂ ಯಾರಿಗೆಲ್ಲ ಮಕ್ಕಳು ಮಾಡ್ಕೋಬೇಕಂತ ಅನ್ಕೊಂಡಿರ್ತೀರಿ, ಸೊ ಇನ್ನೂ ಆಗಿರಂಗಿಲ್ಲ. ಆ ದೇವ್ರ ರಾಯರ ಆಶೀರ್ವಾದ, ನಾನು ನಡ್ಕೊಂಡು ಬಂದಿರೋ ಅಂಥ ನಮ್ಮ ಊರ ಹತ್ರ ಮಾನ್ಬೈ ಸಿದ್ದಪ್ಪಜ್ಜ ಅಂತೇಳಿ ಆ ಅಜ್ಜಗೆ ನಡ್ಕೊಂಡವರಿಗೆ ಆಲ್ಮೋಸ್ಟ್ ಆಲ್ ಒಂದಷ್ಟು ಸರಿ ನಾವು ದೇವರನ್ನು ಕೂಡ ನಂಬಬೇಕಾಗ್ತದ. ದೇವ್ರಿಲ್ಲಪ್ಪ ಅಂತಂದ್ರೆ ನಾವಿಲ್ಲ. ಆ ಅಜ್ಜನ ಆಶೀರ್ವಾದ ನಿಮಗೂ ಕೂಡ ಇರಲಿ. ನಿಮಗೂ ಆದಷ್ಟು ಬೇಗ ನಿಮ್ಮ ಮಡಿಲ್ದೊಳಗೆ ಯಾರೆಲ್ಲ ಮಕ್ಕಳಿಲ್ಲ ಅಂತ ನೋವು ತಿಂತಿರ್ತೀರಲ್ಲ, ಅವರ ಮಡಿಲಿಗೆ ಮುದ್ದಾದ ಮಗು ಆಗಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮಾಡಿರೋದಕ್ಕೆ ನಿಮಗೇನು ಅನಿಸಿತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ, ಬಾಯ್.